ಎಲ್ಲರಿಗೂ ನಮಸ್ಕಾರ, AMMA kannada channelಗೆ ಸ್ವಾಗತ. ಮನೆಯಲ್ಲಿ ಯಾರಿಗಾದರೂ ಆರೋಗ್ಯ ಸಮಸ್ಯೆ ಆದರೆ ಟ್ಯಾಬ್ಲೆಟ್ಸ್ಗಳನ್ನು ತಗೋತೀವಲ್ವ, ತಗೊಂಡ ನಂತರ ಈ ಖಾಲಿ ಒಂದು ಟ್ಯಾಬ್ಲೆಟ್ ಕವರ್ಗಳ ಶೀಟ್ಸ್ ಏನಿರುತ್ತೆ ಇದನ್ನು ನಾವು ಸಾಮಾನ್ಯವಾಗಿ ಎಲ್ಲರೂ ಬಿಸಾಕೇ ಬಿಸಾಕ್ತೀವಿ. ಈ ರೀತಿ ಟ್ಯಾಬ್ಲೆಟ್ಸ್ ತಗೊಂಡು ಅದು ಖಾಲಿ ಆದಮೇಲೆ ಬಿಸಾಕದೆ ಇದನ್ನು ಹೇಗೆ ಯೂಸ್ ಮಾಡ್ಕೋಬೋದು, ಎಷ್ಟು ಯೂಸ್ ಇದೆ ಅಂತ ನಾನು ಇವತ್ತಿನ ವಿಡಿಯೋನಲ್ಲಿ ತೋರಿಸ್ತೀನಿ. ನಿಮ್ಮನೆಯಲ್ಲೂ ಟ್ಯಾಬ್ಲೆಟ್ಸ್ ಬಳಸಿದ ನಂತರ ಈ ರೀತಿ ಖಾಲಿ ಕವರ್ಗಳು ವೇಸ್ಟ್ ಅಂತ ಬಿಸಾಕ್ತಾ ಇದ್ದರೆ ಅದನ್ನು ಬಿಸಾಕೋಕ್ಕೂ ಮುಂಚೆ ನಾನು ಇವಾಗ ವಿಡಿಯೋನಲ್ಲಿ ತೋರಿಸೋ ರೀತಿ ನೀವು ಸಹ ಟ್ರೈ ಮಾಡ್ಬೋದು. ಟ್ರೈ ಮಾಡಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಫಸ್ಟ್ ನಾನು ಈ ಒಂದು ಟ್ಯಾಬ್ಲೆಟ್ ಕವರ್ಗಳನ್ನು, ಖಾಲಿ ಕವರ್ಗಳನ್ನು ಏನಕ್ಕೆ ಬಳಸ್ತೀನಿ ಅಂತ ಇಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಕತ್ರಿ ಆಗಿರ್ಬೋದು, ಚಾಕು ಆಗಿರ್ಬೋದು, ನಿಮಗೆ ನೀಟಾಗಿ ಕಟ್ಟಾಗ್ತಿಲ್ಲ ಅಂತಂದರೆ ಈ ಒಂದು ಟ್ಯಾಬ್ಲೆಟ್ಸ್ ಖಾಲಿಯಾಗಿರುವಂಥ ಶೀಟಿಂದ ಅದನ್ನು ನಾವು ಶಾರ್ಪ್ ಮಾಡ್ಕೋಬೋದು. ಕತ್ರಿ ಆದರೆ ನೋಡಿ ಈ ರೀತಿ ಕಂಪ್ಲೀಟ್ ಒಂದು ಶೀಟ್ ತೊಗೊಂಡು ಅದನ್ನು ಚಿಕ್ಕ ಚಿಕ್ಕದಾಗಿ ಕತ್ತರಿಸ್ತಾ ಬನ್ನಿ. ಕಂಪ್ಲೀಟ್ ಶೀಟು ನೀವು ಕಟ್ ಮಾಡೋ ಅಷ್ಟರಲ್ಲಿ ಆ ಒಂದು ಕತ್ರಿ ತುಂಬಾ ಶಾರ್ಪ್ ಆಗಿರುತ್ತೆ. ಫುಲ್ಲು ಅಂದರೆ ನೀವು ಸ್ವಲ್ಪ ದೊಡ್ಡ ಶೀಟ್ ತೊಗೊಂಡು ಅದನ್ನು ಕತ್ತರಿಸಿ, ಖಂಡಿತ ಶಾರ್ಪ್ ಆಗುತ್ತೆ. ಖಂಡಿತ ನೀವು ಟ್ರೈ ಮಾಡಿ ನೋಡಿ. ಸ್ವಲ್ಪ ಮಣ್ಣು ಇದಾಗಿರುತ್ತಲ್ಲ, ಶಾರ್ಪ್ ಕಡಿಮೆ ಆಗಿರೋದು, ಅದರಲ್ಲಿ ಟ್ರೈ ಮಾಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ. ನೆಕ್ಸ್ಟು ಚಾಕು ಆದರೆ ಶೀಟನ್ನು ಆ ಒಂದು ಟ್ಯಾಬ್ಲೆಟ್ ಶೀಟ್ ಇರುತ್ತಲ್ಲ ಅದನ್ನು ತೊಗೊಂಡು ನೋಡಿ, ಇದು ಸ್ವಲ್ಪ ಈ ರೀತಿ ಫೋಲ್ಡ್ ಮಾಡಿಕೊಂಡು ನೋಡಿ, ಆ ಎಡ್ಜಲ್ಲಿ ಈ ರೀತಿ ರಬ್ ಮಾಡಿ, ಆ ಒಂದು ಶೀಟನ್ನು ಇಟ್ಕೊಂಡು ಈ ರೀತಿ ರಬ್ ಮಾಡಿ. ಈ ರೀತಿ ಮಾಡೋದ್ರಿಂದ ಆ ಒಂದು ಎಡ್ಜ್ ಏನಿರುತ್ತೆ ಅದು ಶಾರ್ಪ್ ಆಗತ್ತೆ. ಟ್ರೈ ಮಾಡಿ ನೋಡಿ. ಸ್ವಲ್ಪ ಸಮಯ ಇದನ್ನು ನಾವು ಮಾಡಲೇಬೇಕು. ನೋಡಿ, ಆ ಶೀಟನ್ನ ಈ ರೀತಿ ಮಡಚ್ಕೊಂಡು ಈ ರೀತಿ ಮಾಡಿದ್ರೆ ಆಯಿತು, ಶಾರ್ಪ್ ಆಗತ್ತೆ. ನೆಕ್ಸ್ಟ್ ಐಡಿಯಾ ಏನಂದರೆ, ಈ ರೀತಿ ಒಂದು ತವಾಗಳೆಲ್ಲ ಏನಿರುತ್ತೆ, ಐರನ್ ತವಾಗಳು, ಇದನ್ನು ಕ್ಲೀನ್ ಮಾಡಲಿಕ್ಕೂ ಸಹ ನಾವು ಬಳಸ್ಕೋಬೋದು. ಫಸ್ಟ್ ಏನು ಮಾಡಿ ಅಂತಂದರೆ, ಐರನ್ ಪ್ಯಾನನ್ನು ಫಸ್ಟ್ ನಾವು ಕ್ಲೀನ್ ಮಾಡಲಿಕ್ಕೆ ಸ್ವಲ್ಪ ಅದರಲ್ಲಿರುವಂಥ ಜಿಡ್ಡೆಲ್ಲ ಹೋಗಿಸೋದಕ್ಕೆ ನಾನಿಲ್ಲಿ ಒಂದೆರಡು ಸ್ಪೂನಷ್ಟು ಉಪ್ಪನ್ನು ಹಾಕ್ಕೋತಾ ಇದ್ದೀನಿ. ಉಪ್ಪನ್ನು ಹಾಕ್ಕೊಂಡು ಅದ್ರ ಮೇಲೆ ಮತ್ತೆ ಸ್ವಲ್ಪ ಅಡುಗೆ ಸೋಡಾನೂ ಸಹ ಹಾಕ್ಕೊಂಡಿದ್ದೀನಿ. ಜಿಡ್ಡು ಜಾಸ್ತಿ ಇದ್ದರೆ ಇದನ್ನೆಲ್ಲ ಹಾಕ್ಕೊಂಡು ಕ್ಲೀನ್ ಮಾಡ್ಕೊಳ್ಳಿ. ಇದ್ರ ಮೇಲೆ ನಾನು ಸ್ವಲ್ಪ ವಿನಿಗರ್ನ ಹಾಕ್ಕೊಂಡಿದ್ದೀನಿ. ಇಲ್ಲಿ ಗ್ಯಾಸ್ ಆನ್ ಮಾಡಿಕೊಂಡು ನಾನು ಈ ಒಂದು ಪ್ರೊಸೀಜರ್ನ ಮಾಡ್ತಾಯಿರೋದು. ನೋಡಿ, ಈ ರೀತಿ ವಿನಿಗರ್ನ ಹಾಕ್ಕೊಂಡು ಸ್ವಲ್ಪ ಅದು ಬಿಸಿ ಆಗಕ್ಕೆ ಬಿಡಿ. ಎಲ್ಲ ಕಡೆ ಅದನ್ನು ನಾವು ಸ್ಪ್ರೆಡ್ ಮಾಡಬೇಕಾಗತ್ತೆ. ಈಗ ಏನು ಮಾಡಬೇಕಂತಂದರೆ, ಟ್ಯಾಬ್ಲೆಟ್ ಖಾಲಿದು ಏನು ಶೀಟ್ ಇರುತ್ತೆ ಅದನ್ನು ತಗೊಳ್ಳಿ.
ನೋಡಿ, ಈಗ ಸ್ವಲ್ಪ ಬಿಸಿ ಆಗ್ತಾ ಇದೆಯಲ್ಲ, ಈಗ ನಾನಿಲ್ಲಿ ಒಂದು ಖಾಲಿದು ಈ ರೀತಿ ಟ್ಯಾಬ್ಲೆಟ್ ಶೀಟನ್ನು ತೊಗೊಂಡಿದ್ದೀನಿ. ಇದನ್ನು ನಾನು ಸ್ವಲ್ಪ ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾನು ಈಗ ಗ್ಯಾಸನ್ನು ಆಫ್ ಮಾಡ್ಕೊಂಡಿದ್ದೀನಿ. ನೀವು ಇದನ್ನು ಬೇಕಾದರೆ ಸ್ವಲ್ಪ ತಣ್ಣಗಾದಮೇಲೆ, ನೀರು ಸ್ವಲ್ಪ ತಣ್ಣಗಾದಮೇಲೆ ಮಾಡ್ಬೋದು. ಯಾಕಂದರೆ ಬಿಸಿ ಇದ್ದಾಗ ನಿಮಗೆ ಕೈ ಬಿಸಿ ಆಗುತ್ತೆ. ಸ್ವಲ್ಪ ಬಿಸಿ ಇದ್ದಾಗಲೇ ಮಾಡಿದ್ರೆ ಏನಾಗುತ್ತೆ ಅಂದರೆ ಸೈಡಲ್ಲಿರೋ ಗಲೀಜೆಲ್ಲ ನಿಮಗೆ ಈಸಿಯಾಗಿ ಬಂದುಬಿಡತ್ತೆ. ಹಾಗಾಗಿ ಸ್ವಲ್ಪ ಬಿಸಿ ಇರುವಾಗಲೇ ಮಾಡಿ. ಬಿಸಿ ಜಾಸ್ತಿ ಇದೆ ಅಂತಂದರೆ ನಮಗಾಗೋದಿಲ್ಲ ಅಂತನ್ನೋರು ಸ್ವಲ್ಪ ತಣ್ಣಗೆ ಮಾಡ್ಕೊಂಡು ಬೇಕಾದರೂ ಮಾಡ್ಬೋದು. ಈ ರೀತಿ ಆ ಒಂದು ಶೀಟಲ್ಲಿ ಈ ರೀತಿ ರಬ್ ಮಾಡಿ ಈಸಿಯಾಗಿ ಸೈಡಲ್ಲಿ ಕಟ್ಟಿರುವಂಥ ಕರೆ ಎಲ್ಲ ಬಂದುಬಿಡತ್ತೆ. ಆ ಸೆಂಟ್ರಲ್ಲಿರೋ ನೀರನ್ನೆಲ್ಲ ಸೈಡಲ್ಲಿ ಸ್ಪ್ರೆಡ್ ಮಾಡ್ತಾ ಮಾಡ್ತಾ ಮಾಡಿ ನೋಡಿ ಹೇಗೆ ಬರ್ತಾಯಿದೆ ಅಂತ. ನೋಡಿ, ಈ ರೀತಿ ಎಲ್ಲ ಕಡೆ ಇದೇ ರೀತಿ ರಬ್ ಮಾಡಿ. ಬೇಕಂದರೆ ನೀವು ಹಿಂದೆಗಡೆ ಏನಾದರೂ ತುಂಬ ಜಿಡ್ಡಾಗಿದೆ ಅಂತಂದರೆ ಆ ಶೀಟ್ ತೊಗೊಂಡು ರಬ್ ಮಾಡಿ, ಬರೀ ಶೀಟನ್ನೇ ನೀವು ರಬ್ ಮಾಡಿದ್ರೂ ಅದ್ರ ಮೇಲೆ ಕರೆ ಕಟ್ಟಿರುತ್ತಲ್ಲ ಕಪ್ಪಗೆ, ಅದೆಲ್ಲ ಉದುರೋಗ್ಬಿಡತ್ತೆ. ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ, ತವಾ ಬಿಸಿ ಮಾಡಿಕೊಂಡು ಬ್ಯಾಕ್ ಸೈಡಲ್ಲಿ ಏನಾದರೂ ತುಂಬ ಕರೆ ಕಟ್ಟಿದರೆ ಈ ಒಂದು ಶೀಟ್ ತೊಗೊಂಡು ರಬ್ ಮಾಡಿದ್ರೆ ಎಲ್ಲ ಒಂದು ಏನು ಕರೆ ಕಟ್ಟಿರೋದೆಲ್ಲ ಈಸಿಯಾಗಿ ಉದುರೋಗ್ಬಿಡುತ್ತೆ. ನೋಡಿ, ಈ ರೀತಿ ನಾನು ಎಲ್ಲ ಕಡೆ ರಬ್ ಮಾಡಿ ಆದಮೇಲೆ ಬರೀ ನೀರಲ್ಲಿ ತೊಳಿತೀನಿ ಫಸ್ಟು. ಅದಾದಮೇಲೆ ನಾರ್ಮಲಾಗಿ ಪಾತ್ರೆ ತೊಳೆಯುವಂಥ ಲಿಕ್ವಿಡ್ಡು ಸೋಪು ಏನಾದರೂ ಹಾಕ್ಕೊಂಡು ವಾಶ್ ಮಾಡಿದ್ರೆ ನೀಟಾಗಿ ಕ್ಲೀನ್ ಆಗುತ್ತೆ. ಇಲ್ಲಿ ನೋಡಿ, ನಾನಿವಾಗ ತೊಳೆದ್ಬಿಟ್ಟು ತೊಗೊಂಬಂದಿದ್ದೀನಿ. ಈ ರೀತಿ ಕ್ಲೀನಾಗಿರುತ್ತೆ. ಸೊ ಇದಕ್ಕೂ ಸಹ ನಾವು ಆ ಟ್ಯಾಬ್ಲೆಟ್ ಖಾಲಿ ಶೀಟನ್ನು ಯೂಸ್ ಮಾಡ್ಬೋದು. ನೆಕ್ಸ್ಟು ನೋಡಿ, ಈ ರೀತಿ ಈ ಪಾತ್ರೆಗಳೆಲ್ಲ ಏನಾದರೂ ಕಪ್ಪಗಾಗಿದ್ದರೆ ಹಿಂಭಾಗದಲ್ಲಿ ಸುಮ್ಮನೆ ನಾರ್ಮಲಾಗಿ ನಾವು ಉಜ್ಜಿದಾಗ ಅದೆಲ್ಲ ಹೋಗೋದಿಲ್ಲ. ಆ ರೀತಿ ಹೋಗದೇ ಇರೋಂಥ ಕಲೆಗಳನ್ನೆಲ್ಲ ನಾವು ಈ ಒಂದು ಟ್ಯಾಬ್ಲೆಟ್ ಕವರನ್ನು ಯೂಸ್ ಮಾಡಿಕೊಂಡು ಕ್ಲೀನ್ ಮಾಡ್ಕೋಬೋದು. ಪಾತ್ರೆಗಳ ಮೇಲಾಗಿರ್ಬೋದು, ಕೆಲವೊಂದು ಸರ್ತಿ ಕುಕ್ಕರ್ಗಳ ಮೇಲೂ ಅಷ್ಟೇ, ಕುಕ್ಕರ್ಗಳ ತಳಭಾಗ ಎಲ್ಲ ಕರೆ ಕಟ್ಟಿದೆ ಅಂತಂದರೆ ಈ ಒಂದು ಶೀಟ್ ತೊಗೊಂಡು ನೋಡಿ ಈ ರೀತಿ ರಬ್ ಮಾಡಿ ನೋಡಿ ಹೇಗೆ ಬರುತ್ತೆ ಅಂತ. ಸ್ವಲ್ಪ ಕರೆ ಇದ್ರೂ ಸಹ ಈಸಿಯಾಗಿ ತೆಗಿಬೋದು ನಾವು. ನೋಡಿ, ಇವಾಗ ತೊಳೆದಾದ್ಮೇಲೆ ಈ ರೀತಿ ಇದೆ. ಸೊ ಈ ರೀತಿ ಹಿಂಭಾಗದಲ್ಲೆಲ್ಲ ಕರೆ ಆಗಿರೋದನ್ನೆಲ್ಲ ನಾವು ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ನೆಕ್ಸ್ಟ್ ಐಡಿಯಾ ಏನಂದರೆ, ನಾನಿಲ್ಲಿ ಒಂದು ಮಿಕ್ಸಿ ಜಾರ್ಗೆ ಈ ಒಂದು ಖಾಲಿಯಾಗಿರುವಂಥ ಒಂದು ಟ್ಯಾಬ್ಲೆಟ್ ಶೀಟನ್ನೆಲ್ಲ ಈ ರೀತಿ ಕಟ್ ಮಾಡಿ ಹಾಕ್ಕೋತಾ ಇದ್ದೀನಿ. ಇದು ಏನಕ್ಕೆ ಅಂತ ನಿಮಗೆ ಹೇಳ್ತೀನಿ. ಫಸ್ಟು ನೋಡಿ, ಈ ರೀತಿ ಕಟ್ ಮಾಡಿ ಹಾಕ್ಕೊಳ್ಳಿ. ಸ್ವಲ್ಪ ದೊಡ್ಡ ದೊಡ್ಡದಾಗಿನೂ ಹಾಕ್ಕೋಬೋದು, ಇಲ್ಲ ಚಿಕ್ಕ ಚಿಕ್ಕದಾಗಿನೂ ಕಟ್ ಮಾಡಿ ಹಾಕ್ಕೋಬೋದು. ನಾನು ಫಸ್ಟ್ ತೋರಿಸಿರೋ ಐಡಿಯಾ ಏನಿದೆ, ಈ ಒಂದು ಕತ್ರಿನ ಶಾರ್ಪ್ ಮಾಡೋದು, ಇಲ್ಲೂ ಸಹ ನಿಮಗೆ ಹೆಲ್ಪ್ ಆಗುತ್ತೆ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ನೀವು ಮಿಕ್ಸಿ ಜಾರ್ಗೆ ಹಾಕೋದ್ರಿಂದ ಆ ಒಂದು ಕತ್ರಿನೂ ಶಾರ್ಪ್ ಆಗುತ್ತೆ, ಮಿಕ್ಸಿ ಜಾರ್ಗೂ ಸಹ ನಾವು ಕ್ಲೀನ್ ಮಾಡಲಿಕ್ಕೆ ಹಾಗೆ ಶಾರ್ಪ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ.
ನೋಡಿ, ಹಾಕ್ಬಿಟ್ಟು ಗ್ರೈಂಡ್ ಮಾಡಿ ಒಂದು 2-3 ನಿಮಿಷ ಅದನ್ನು ತಿರುಗಿಸಿದ್ರೆ ಮಿಕ್ಸಿನಲ್ಲಿ ನೋಡಿ ಈ ರೀತಿ ಆಗಿರುತ್ತೆ. ಇದು ಏನಕ್ಕಂದರೆ ಏನೇ ಹಾಕಿ ರುಬ್ಬಿದ್ರೂ ಸಹ ನಮಗೆ ನುಣ್ಣಗಾಗ್ತಾ ಇಲ್ಲ ಅಂತಂದರೆ ಆ ಬ್ಲೇಡು ಶಾರ್ಪ್ ಇರೋದಿಲ್ಲ. ಆ ರೀತಿ ಶಾರ್ಪ್ ಇಲ್ಲದೆ ಇದ್ದಾಗ ನೀವು ಈ ರೀತಿ ಮಾಡಿದ್ರೆ ಆ ಬ್ಲೇಡ್ ಶಾರ್ಪ್ ಆಗುತ್ತೆ. ಜೊತೆಗೆ ಏನು ಕರೆ ಇರುತ್ತಲ್ಲ ಅದೆಲ್ಲ ನಿಮಗೆ ನೀಟಾಗಿ ಕೊಳೆನೂ ಸಹ ಈಸಿಯಾಗಿ ಬಿಟ್ಕೊಳ್ಳುತ್ತೆ. ಸಂಧಿಗಳಲ್ಲಿರೋ ಕೊಳೆ ಎಲ್ಲ ಇರುತ್ತಲ್ಲ ಅದೆಲ್ಲ ನೀಟಾಗಿ ಬಿಟ್ಕೊಳ್ಳುತ್ತೆ ಈ ರೀತಿ ನಾವು ಮಾಡೋದ್ರಿಂದ. ಯಾವಾಗೆಲ್ಲ ನಾವು ಟ್ಯಾಬ್ಲೆಟ್ ಕವರ್ನ ಬಿಸಾಕ್ತೀವಿ ಆ ಟೈಮಲ್ಲಿ ಈ ರೀತಿ ಒಂದು ಸರ್ತಿ ಮಾಡಿ ನೋಡಿ, ಆ ಒಂದು ಮಿಕ್ಸಿ ಜಾರ್ಗಳು ಸಹ ಶಾರ್ಪಾಗಿ ನಾವು ಇಟ್ಕೋಬೋದು. ಅದನ್ನು ಸಹ ರಿಯೂಸ್ ಮಾಡ್ದಂಗೆ ಆಗತ್ತೆ. ಲಾಸ್ಟ್ ವಿಡಿಯೋದಲ್ಲಿ ಈ ರೀತಿಯ ಒಂದು ಪ್ಲಾಸ್ಟಿಕ್ ಬಾಟಲ್ಗಳನ್ನು ರೀಯೂಸ್ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸಿದ್ದೆ. ಅದು ಯೂಸ್ ಮಾಡಿ ಬೇಡ ಅಂತ ಬಿಸಾಕ್ತಾ ಇರ್ತೀವಿ ಕೆಲವೊಂದು ಸರ್ತಿ, ಅಂಥ ಬಾಟಲ್ಗಳನ್ನು ಹೇಗೆ ಯೂಸ್ ಮಾಡ್ಕೋಬೋದು ಅಂತ ತೋರಿಸಿದ್ದೆ. ಆ ವಿಡಿಯೋಗಳನ್ನು ಸಹ ನೋಡಿ. ನನ್ನ ಚಾನಲ್ನಲ್ಲಿ ತುಂಬಾ ಟಿಪ್ಸ್ಗಳನ್ನು ಶೇರ್ ಮಾಡಿದ್ದೀನಿ, ಅದು ರಿಯೂಸ್ ಮಾಡುವಂಥ ಐಡಿಯಾಸ್ಗಳನ್ನು ಸಹ ಶೇರ್ ಮಾಡಿದ್ದೀನಿ. ಆ ವಿಡಿಯೋಗಳನ್ನು ಸಹ ನೋಡಿ ನನಗೆ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ. ನೆಕ್ಸ್ಟು ಈ ವಿಡಿಯೋನಲ್ಲಿ ತೋರಿಸಿರುವಂಥ ಟಿಪ್ಸ್ಗಳೆಲ್ಲ ಎಲ್ಲರೂ ಈಸಿಯಾಗಿ ಮಾಡುವಂಥ ಟಿಪ್ಸ್ಗಳೇ. ಸೊ ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಯಾವ ಟಿಪ್ ಯೂಸ್ ಆಯಿತು ಅಂತ ನನಗೆ ಕಮೆಂಟ್ ಮಾಡಿ. ಈ ಟ್ಯಾಬ್ಲೆಟ್ಸ್ ಶೀಟ್ಸ್ ಅಷ್ಟೇ ಅಲ್ಲ, ಎಕ್ಸ್ಪೈರಿ ಆಗಿರುವಂಥ ಟ್ಯಾಬ್ಲೆಟ್ಸ್ಗಳನ್ನು ಸಹ ನಾವು ರಿಯೂಸ್ ಮಾಡ್ಕೋಬೋದು. ಅದು ಹೇಗೆ ಅಂತ ನಾನು ನೆಕ್ಸ್ಟ್ ವಿಡಿಯೋಗಳಲ್ಲಿ ತೋರಿಸ್ತೀನಿ.